ಈಗ ಪೊಲೀಸರು ಸಾಕಷ್ಟು ಹೊತ್ತು ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ರು. ಅದಾದ ನಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗ್ತಾರೆ. ಸೊ ಬರೀ 20 ಜನರನ್ನು ಮಾತ್ರ ಬಂಧಿಸಿರುವಂಥದ್ದು. ಮೌಲ್ವಿಯನ್ನು ನಿನ್ನೆ ಬಂಧಿಸಿದ್ದಾರೆ, ಮತ್ತೆ ಆತನಿಗೆ ಜಾಮೀನು ಕೊಡಿಸ್ಲಿಕ್ಕೆ ಸಾಕಷ್ಟು ಯತ್ನಗಳು ನಡೀತಾ ಇದ್ದಾವೆ.
ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಬಂದು ಇಲ್ಲಿ ಅವ್ರಿಗೆ ಹೇಳೋಗಿದ್ದಾರೆ, ಏನೊಂದು ಸ್ವಲ್ಪ ಬಂಧನ ಮಾಡಿದರೆ ಅಲ್ಲಿಗೆ ನಿಲ್ಲಿಸಿ ಅಂತ ಹೇಳಿ. ಸೊ ಈಗ 4 ಜನ ಪೊಲೀಸ್ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದಾರೆ. ಯಾಕೆ? ಏನು ತಪ್ಪು ಮಾಡಿದರು ಅವರು? ಇಲ್ಲಿಯ ಕಿಡಿಗೇಡಿ ಉದಯಗಿರಿಯ ಆ ಏರಿಯಾದಲ್ಲಿರುವಂಥ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಲ್ಲಿಸಿದ್ದೇ ತಪ್ಪಾ? ಡ್ರಗ್ ಮಾಫಿಯಾದವ್ರನ್ನ ಹಿಡಿದು ಒದ್ದು ಒಳಗಡೆ ಹಾಕಿದ್ದೇ ತಪ್ಪಾ? ಕೇಸ್ಗಳು ಹಾಕ್ತಾ ಇರೋದೇ ತಪ್ಪಾ? ಇನ್ನು ಒಂದು ಈ ಗಲಭೆಯಲ್ಲಿ 1,000 ಜನರನ್ನು CC camera ಮೂಲಕ ಗುರುತಿಸಿದ್ದಾರೆ. ಯಾರ್ಯಾರು ಕಲ್ಲೆಸೆದಿದ್ದಾರೆ, ಯಾರ್ಯಾರು ಭಾಗವಹಿಸಿದ್ದಾರೆ, ಯಾರ್ಯಾರು ಕಿಡಿಗೇಡಿಗಳನ್ನು ಗುರುತಿಸಿದ್ದಾರೆ, ಅವರನ್ನು ಟ್ರಾನ್ಸ್ಫರ್ ಮಾಡ್ತಾರೆ ನೀವು. ಅಂದರೆ ಯಾರು ದಕ್ಷವಾಗಿ, ಯಾರು ಬದ್ಧವಾಗಿ, ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವ್ರು ಟ್ರಾನ್ಸ್ಫರ್ ಮಾಡುವಂಥ ನೀವು ನಿಮ್ಮ ನೀತಿನ ಇದು. ಕಾನೂನು ಬಾಹಿರ ಚಟುವಟಿಕೆ ಮಾಡುವಂಥವ್ರನ್ನ ಹಿಡಿದು ಇಟ್ಟವ್ರನ್ನ ಪ್ರೋತ್ಸಾಹ ಮಾಡಬೇಕು, ಅವರಿಗೆ ರಕ್ಷಣೆ ಕೊಡೋದು ಬಿಟ್ಟು ಅವರನ್ನು ಟ್ರಾನ್ಸ್ಫರ್ ಮಾಡಿ ಇಡೀ ಪೊಲೀಸ್ ಇಲಾಖೆಯ ನೈತಿಕತೆಯನ್ನು ಕುಸಿಯುವಂಥ ಮಾಡೋದು ಇದು ನಿಮಗೆ ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಈಗ ತಂದಿದ್ಯಾರನ್ನ? ಒಬ್ಬ ಮುಸ್ಲಿಂ ಅಧಿಕಾರಿ, ಪೊಲೀಸ್ ಅಧಿಕಾರಿ. ಸೊ ಅವರೇ ಮಾಡ್ತಾರೆ, ಮುಸ್ಲಿಂ ಪೊಲೀಸ್ ಅಧಿಕಾರಿ ಮುಸ್ಲಿಮರ ರಕ್ಷಣೆ ಮಾಡ್ತಾರೆ, ಹಿಂದೂಗಳನ್ನು ಹೊಡೆಯೋದು ಪ್ರಾರಂಭ ಮಾಡ್ತಾರೆ. ಈಗ ಅವರನ್ನ ಯಾಕೆ ತಂದ್ರಿ ನೀವು? ಸೊ ಇದು ತುಷ್ಟೀಕರಣದ ತುತ್ತ ತುದಿಗೆ ತಲುಪಿದಂತಹ ಕಾಂಗ್ರೆಸ್ಸಿನ ನೀತಿ. ನಿಮಗೆ ಮನೆ ಒಳಗಡೆ ಹೊಕ್ಕು ಹೊಡಿತಾರೆ ಅಂತನ್ನುವಂಥದ್ದು ನೆನಪಿಟ್ಕೊಳ್ಳಿ, ಇದು ನಿಶ್ಚಿತ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.